धारवाड़ नगर राजकमला सर्कस प्रारंभ धार ಪ್ರಥಮ ಬಾರಿಗೆ ಧಾರವಾಡ ನಗರದಲ್ಲಿ ಹುಬ್ಬಳ್ಳಿಗೆ ಹೋಗುವ ನವಲೂರು ಬ್ರಿಡ್ಜ್ ಹತ್ತಿರ ನವಲೂರದಲ್ಲಿ ಗ್ರೇಟ್ ರಾಜಕಮಲ ಸರ್ಕಸ್ ಪ್ರಾರಂಭಗೊಂಡಿದೆ ಎಂದು ಮಾಲೀಕರಾದ ರಫೀಕ್ ಶೇಖ್ ತಿಳಿಸಿದರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು ಕಳೆದ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಜನಸಾಮಾನ್ಯರ ಅಚ್ಚುಮೆಚ್ಚಿನ ಕಲಾ ಪ್ರದರ್ಶನಗಳಲ್ಲಿ ಒಂದಾದ ಗ್ರೇಟ್ ರಾಜಕಮಲ ಸರ್ಕಸ್ ಧಾರವಾಡದಲ್ಲಿ ಜನಾಕರ್ಷಣೆಯಾಗಿ ರೂಪುಗೊಳ್ಳಬೇಕಾಗಿದೆ ಎಂದರು ಪ್ರತಿದಿನ ಮೂರು ಆಟಗಳು ಮಧ್ಯಾಹ್ನ ಒಂದು ಗಂಟೆಗೆ ಸಾಯಂಕಾಲ ಗಂಟೆಗೆ ನಡೆಯಲಿವೆ ಒಟ್ಟು ಎಂಬತ್ತಾರು ಜನ ಈ ಸರ್ಕಸ್ ದಲ್ಲಿ ಕೆಲಸ ಮಾಡುತ್ತಿದ್ದು ಇದರಲ್ಲಿ ಜನ ಕಲಾವಿದರಾಗಿದ್ದಾರೆ ಎಂದರು ಪ್ರತಿ ಒಂದು ಶೋ ಎರಡು ತಾಸಿನದ್ದಾಗಿದ್ದು ಪ್ರಾಣಿಗಳ ಪ್ರದರ್ಶನಕ್ಕೆ ನಿರ್ಬಂಧ ಬಂದಿದ್ದರಿಂದ ಸರ್ಕಸ್ ನಡೆಸುವುದು ಕಷ್ಟದಾಯಕವಾಗಿದೆ ಆದರೂ ಕುಟುಂಬದ ಎಲ್ಲಾ ಸದಸ್ಯರು ಒಟ್ಟಾಗಿ ಕುಳಿತು ನೋಡುವಂತಹ ಈ ಪ್ರದರ್ಶನಗಳು ನಡೆಯುತ್ತಿವೆ ಎಂದರು ಮೊದಲು ಭಾರತದಲ್ಲಿ ಮುನ್ನೂರು ಕಂಪನಿಗಳಿದ್ದವು ಈಗ ಅದರ ಸಂಖ್ಯೆ ಮೂವತ್ತಕ್ಕೆ ಬಂದಿದೆ ನಶಿಸಿ ಹೋಗುತ್ತಿರುವ ಸರ್ಕಸ್ ಕಂಪನಿಗಳಿಗೆ ಸರ್ಕಾರಗಳಿಂದ ಅನುದಾನ ಕೊಡಬೇಕು ಕಲಾವಿದರ ರಕ್ಷಣೆಗೆ ಒತ್ತು ನೀಡಬೇಕೆಂದರು ಟಿಕೆಟ್ ದರಗಳನ್ನು ಮುನ್ನೂರು ಎರಡು ನೂರು ಒಂದು ನೂರು ಅಡ್ವಾನ್ಸ್ ಬುಕ್ಕಿಂಗ್ ಮುನ್ನೂರು ರೂಪಾಯಿ ಮಾತ್ರ ನಿಗದಿಪಡಿಸಲಾಗಿದೆ ಹೆಚ್ಚಿನ ಮಾಹಿತಿಗಾಗಿ ಡಬಲ್ ಏಯ್ಟ್ ಏಟ್ ಸೆವೆನ್ ಟು ಟೂ ಡಬಲ್ ಫೋರ್ ಒನ್ ಏಯ್ಟ್ ಅಥವಾ ನೈನ್ ಟು ಏಟ್ ಫೋರ್ ಸಿಕ್ಸ್ ಸಿಕ್ಸ್ ಏಟ್ ತ್ರೀ ಏಟ್ ನೈನ್ ಸಂಪರ್ಕಿಸಲು ಕೋರಿದರು ಪತ್ರಿಕಾಗೋಷ್ಠಿಯಲ್ಲಿ ಎಸ್ ಎಂ ರೋಣ ವ್ಯವಸ್ಥಾಪಕ ಕೆ ರಾಮರಾಜು ಉಪಸ್ಥಿತರಿದ್ದರು ಬಂದಂತ ಎಲ್ಲ ಟಿವಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು ಇವತ್ತಿನ ಈ ಒಂದು ಪ್ರೆಸ್ ಮೀಟ್ ಅನ್ನ ಕರೆಯುವ ಉದ್ದೇಶ ಅಂತ ಅಂದ್ಬಿಟ್ರೆ ಸೊಲ್ಲಾಪುರ್ ರಾಜ್ ಕಮಲ್ ಸರ್ಕಸ್ ಇವರು ಇವತ್ತು ಇಲ್ಲಿ ಧಾರವಾಡದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಶೋ ಅನ್ನ ಕೊಡ್ತಾ ಇದ್ದಾರೆ ಇದು ಈಗಾಗಲೇ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಇಪ್ಪತ್ನಾಲ್ಕರಂದು ಪ್ರಾರಂಭ ಆಗಿದೆ ಇವತ್ತಿಗೆ ಎರಡು ದಿವಸ ಆಯಿತು ಪ್ರಾರಂಭ ಆಗಿ ತಮ್ಮೆಲ್ಲರಿಗೂ ತಿಳಿದ ಪ್ರಕಾರ ಅಂತಂದ್ರೆ ಶತಶತಮಾನಗಳಿಂದ ಸರ್ಕಸ್ ನಮ್ಮ ಭಾರತದ ಒಂದು ಸಾಂಸ್ಕೃತಿಕ ಪರಂಪರೆಯ ಅತ್ಯಗತ್ಯ ಭಾಗವಾಗಿದ್ದು ತಮಗೆಲ್ಲ ತಿಳಿದ ವಿಷಯವಾಗಿದೆ ಈ ಹಿಂದೆನೂ ಕೂಡ ಸಾಕಷ್ಟು ಸರ್ಕಸ್ ಕಂಪನಿಗಳು ಇದ್ದವು ಸುಮಾರು ಹತ್ತೊಂಬತ್ ನೂರ ಇಪ್ಪತ್ತರಲ್ಲಿ ಗ್ರೇಟ್ ರೇಮನ್ ಸರ್ಕಸ್ ಅಂತ ಹೇಳಿ ಅದು ನಮ್ಮ ಇಂಡಿಯಾದಲ್ಲಿ ಪ್ರಾರಂಭ ಆಗಿದ್ದು ಅದೇ ರೀತಿ ಗ್ರೇಟ್ ಬಾಂಬೆ ಸರ್ಕಸ್ ಬಂತು ಆಮೇಲೆ ತದನಂತರ ಹತ್ತೊಂಬತ್ ನೂರ ಐವತ್ತೊಂದು ರಲ್ಲಿ ಜೈಮಿನಿ ಸರ್ಕಸ್ ಅಂತ ಹೇಳಿ ಬಂತು ಆ ನಂತರ ಹತ್ತೊಂಬತ್ ನೂರ ಅರವತ್ತರಲ್ಲಿ ಅಮರ್ ಸರ್ಕಸ್ ಅಂತ ಹೇಳಿ ಬಂತು ತದನಂತರ ಬಂದಿದ್ದು ಹತ್ತೊಂಬತ್ ನೂರ ಅರವತ್ತೊಂಬಲ್ಲಿ ರಾಜ್ ಕಮಲ್ ಸರ್ಕಸ್ ಅಂದ್ರೆ ಈಗ ನಮ್ಮ ದಾಳಕ್ಕೆ ಬಂದಂತದ್ದು ಇದು ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಇದು ಪ್ರಾರಂಭ ಆಗಿದೆ ತದನಂತರ ಹತ್ತೊಂಬತ್ತೂರ ಎಪ್ಪತ್ತರಲ್ಲಿ ಗ್ರೇಟ್ ರಾಯಲ್ ಅಂತ ಹೇಳಿ ಬಂತು ಆಮೇಲೆ ಎಂಬತ್ತರಲ್ಲಿ ಎಂಪೈರ್ ಸರ್ಕಸ್ ಅಂತ ಹೇಳಿ ಬಂತು ಆ ನಂತರ ಹತ್ತೊಂಬತ್ತರ ಎಂಬತ್ತ ಜಂಬೋ ಸರ್ಕಸ್ ಅಂತ ಈಗ ಅನೇಕ ಸರ್ಕಸ್ ಕಂಪನಿಗಳು ಬಂದವು ಬಟ್ ಇವತ್ತಿಗೆ ಅವು ಯಾವ ಸರ್ಕಸ್ ಕಂಪನಿಗಳು ಇದಾವೋ ಇಲ್ವೋ ಅಂತ ಹೇಳಿ ಏನಾಗ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಈ ಸದ್ಯಕ್ಕೆ ಅಂತ ಹಾ ಈಗ ಯಾಕಂದ್ರೆ ಮೊದ್ಲು ಏನಾಗ್ತಿತ್ತು ಪ್ರಾಣಿಗಳು ಪ್ರದರ್ಶನ ಮಾಡುವಂತ ಒಂದು ಸರ್ಕಸ್ ಅಲ್ಲಿ ಒಂದು ಸಂದರ್ಭ ಇತ್ತು ಆ ಟೈಮ್ ಅಲ್ಲಿ ಪ್ರಾಣಿಗಳನ್ನ ನೋಡಕೋಸ್ಕರ ಆದ್ರೂ ಜನಗಳು ಈ ಕಡೆಗೆ ಆಕರ್ಷಿತರಾಗ್ತಿದ್ರು ಈಗ ಏನಾಗಿದೆ ಬರ್ತಾ ಬರ್ತಾ ಎಲ್ಲಾ ಮಾಧ್ಯಮಗಳು ಬಹಳ ಆಗ್ಬಿಟ್ಟೆ ಆಮೇಲೆ ಮನೋರಂಜನೆಗಳನ್ನು ಬಹಳ ಆಗಿಬಿಟ್ಟಿದ್ವು ಹೀಗಾಗಿ ಏನಾಗಿದೆ ಅಲ್ಲ ಈ ಸರ್ಕಸ್ ಕಂಪನಿಗಳು ಇತ್ತಿತ್ತಲಾಗಿ ನಶಿಸಿ ಹೋಗ್ತಾ ಇದೇವೆ ಅಂತಂದ್ರೆ ಅದೇನು ಅತಿಶಿ ಆಗೋಲ್ಲ ಅಂತ ನನ್ನ ಭಾವನೆ ಈ ಅಧೋಗ ಕಾರಣ ಅಂತ ಅಂದ್ಬಿಟ್ರೆ ಏನಾಗಿದೆ ಈಗೆಲ್ಲ ಸಾಕಷ್ಟು ಮನೋರಂಜನೆಗಳು ಇರೋದ್ರಿಂದ ಜನಗಳು ಈ ಕಡೆ ಆಕರ್ಷಿತರಾಗ್ತಾ ಇಲ್ಲ ಆಮೇಲೆ ಮರವರು ಏನಿದೆ ಪ್ರಾಣಿಗಳಿಗೆ ಈಗೆಲ್ಲ ನಿಷೇಧ ಆಗಿದೆ ನಿಷೇಧ ಆಗಿದ್ದರಿಂದ ಹ್ಮ್ ಸಾಕಷ್ಟು ಜನ ಸರ್ಕಸ್ ಕಡೆಗೆ ಬರ್ತಾ ಇಲ್ಲ ಆದಾಗ್ಯೂ ಇಂತ ಒಂದು ಪರಿಸ್ಥಿತಿಯಲ್ಲಿ ಈಗ ನಮ್ಮ ಈ ರಾಜ್ಕಮಲ್ ಸರ್ಕಸ್ನವರು ಇನ್ನೂ ಈ ನ ಪ್ರದರ್ಶನಗಳನ್ನ ಇವತ್ತ ಎಲ್ಲಾ ದೇಶದ ಅಧ್ಯಂತ ಹೋಗ್ತಾ ಇದ್ದಾರೆ ಇದು ಅವರ ಒಂದು ಗ್ರೇಟ್ನೆಸ್ ಯಾಕಂದ್ರೆ ಒಂದು ಲಾಭ ನಷ್ಟನ ಯೋಚನೆ ಮಾಡದೇನೆ ಈ ಸಾಧ್ಯ ಆದಷ್ಟು ಅವ್ರದ್ದು ನಷ್ಟದಲ್ಲೇನೆ ನಡೀತಾ ಇದೆ ಅಂತ ಅನ್ಕೋಬಹುದು ಅವ್ರು ಹೇಳ್ತಾರೆ ಅಷ್ಟು ಮೊದ್ಲಷ್ಟು ನಮ್ಗೆ ಇದರಲ್ಲಿ ಲಾಭ ಸಿಗ್ತಾ ಇಲ್ಲ ಎಷ್ಟೋ ಸರ್ತಿ ನಾವು ಕೈಯಿಂದಾನೇ ನಾವು ಅಹ್ ದುಡ್ಡು ಹಾಕಿ ಖರ್ಚು ವೆಚ್ಚಗಳನ್ನ ನಿಭಾಯಿಸ್ತಾ ಇದ್ದೇವೆ ಅಂತ ಹೇಳಿ ಅದಕ್ಕೆ ನಾನು ಪತ್ರಿಕಾ ಮಾಧ್ಯಮಗಳ ಮುಖಾಂತರ ತಮ್ಮ ಮುಖಾಂತರ ನನ್ನ ಒಂದು ವಿನಂತಿ ಏನಂತ ಅಂದ್ಬಿಟ್ರೆ ಈ ಒಂದು ಪ್ರದರ್ಶನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನಗಳು ಎಲ್ಲಾ ಈ ಕಡೆ ಹಾಗೆ ತಮ್ಮ ಮಾಧ್ಯಮ ಮುಖಾಂತರ ಎಲ್ಲ ಕಡೆಗೂ ಒಂದು ಪ್ರಸಾರ ಆಗಿ ಇವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾನು ಈ ತಮ್ಮಲ್ಲಿ ಪ್ರಮುಖವಾಗಿ ಕೇಳ್ಕೊಳ್ತೇನೆ ಮತ್ತು ಎಲ್ಲ ನಾನು ನಮ್ಮ ಹುಬ್ಬಳ್ಳಿ ಧಾರವಾಡ ಶಹರ ಆಯ್ತು ಮತ್ತು ಸುತ್ತಮುತ್ತಲಿನ ಎಲ್ಲಾ ಆ ಹಳ್ಳಿಗಳಲ್ಲಿ ಜನಗಳಿಗೆ ನಾನು ವಿನಂತಿ ಮಾಡ್ಕೊಳ್ದು ಏನಂತಂದ್ರೆ ಇವತ್ತು ನಮ್ಮ ಧಾರವಾಡಕ್ಕೆ ಒಂದು ಸರ್ಕಸ್ ಬಂದಿದೆ ಬಹಳ ವರ್ಷಗಳಾಗಿದೆ ಬಂದಿರಲಿಲ್ಲ ಯಾವ್ದೋ ಒಂದು ಸರ್ಕಸ್ ಬಂದಿರಲಿಲ್ಲ ಬಹಳ ವರ್ಷ ಆಯ್ತು ಅದಕ್ಕೆ ನಾನು ತಮ್ಮ ಮುಖಾಂತರ ಎಲ್ಲಾ ಜನಗಳಲ್ಲೂ ವಿಜ್ಞಾಪನೆ ಮಾಡ್ಕೊಳ್ತೀನಿ ದಯವಿಟ್ಟು ಆ ಈ ಸರ್ಕಸ್ ಬಂದು ತಾವು ವೀಕ್ಷಣೆ ಮಾಡ್ಬೇಕು ಆ ಮುಖಾಂತರ ಅವ್ರಿಗೆ ಏನಿದೆ ಒಂದು ಸಹಾಯನ ಮಾಡ್ಬೇಕು ಅಂತ ತಾನು ನಾನು ತಮ್ಮ ಮುಖಾಂತರ ಎಲ್ಲ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಅದೇ ರೀತಿ ತಾವು ಕೂಡ ತಮ್ಮ ಮಾಧ್ಯಮದ ಅಲ್ಲದೇ ವೈಯಕ್ತಿಕವಾಗಿ ತಾವು ಸದಾ ಈ ಒಂದು ಪ್ರದರ್ಶನ ಯಶಸ್ವಿಗೊಳಿಸುವಂತೆ ತಾವು ಎಲ್ಲ ಕಡೆಗೂ ಪ್ರಸಾರ ಮಾಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಯಪವಾಗಿ ವಿನಂತಿಸ್ಕೊಳ್ತೇನೆ ನಾನು ಎಸ್ ಎಂ ರೋಣ್ ಅಂತ ಹೇಳ್ಬಿಟ್ಟು ಸಾಮಾಜಿಕ ಕಾರ್ಯಕರ್ತ ಮೊದ್ಲು ಅಂದ್ಬಿಟ್ರೆ ಏನಿದೆ ಮೊದ್ಲ ತಮ್ಮ ನೀವು ಹೆಂಗ್ ಹೆಂಗ್ ಬಂದಿದ್ರಿ ಹಳಗರ್ಗಿರ್ತದೆ ಅವಾಗ ಇವೆಲ್ಲ ಟಿವಿ ಟಿವಿಗಳಾಗ್ಲಿ ಮೊಬೈಲ್ ಗಳಾಗ್ಲಿ ಅಷ್ಟು ಇರ್ಲಿಲ್ಲ ಆ ಮೊನ್ನೆದು ಫಸ್ಟ್ ಪಾಯಿಂಟ್ ಸರ್ಕಸ್ ಆಯ್ತು ನಾಟಕ ಆಯ್ತು ಮೊದ್ಲೆಲ್ಲಾ ಎಂತ ಅಂದ್ರೆ ಡೊಂಬರಾಟ ಪ್ರತಿ ತಲೆ ಸೈಕಲ್ ಹೊಡೆಯೋದು ಅಂತವೆಲ್ಲ ಬಂದ್ರು ಜನಗಳು ಹೋಗ್ತಾ ಇದ್ರು ಈಗ ಏನಾಗಿದೆ ಸಾಕಷ್ಟು ಮನೋರಂಜನೆಗಳಿದಾವೆ ಇದು ಒಂದ್ ಕಾರಣ ಇರ್ಬೋದು ಮತ್ತೆ ಏನಾಗಿದೆ ಮೊದ್ಲು ಒಂದ್ ಸ್ವಲ್ಪ ಪ್ರಾಣಿಗಳ ಎಲ್ಲಾ ಇಲ್ಲಿ ಸರ್ಕಸ್ ಅಲ್ಲಿ ಪ್ರದರ್ಶನ ಮಾಡ್ತಿದ್ರು ಈಗ ಅದು ಬ್ಯಾನ್ ಆಗಿದೆ ಇದು ಒಂದು ಮಾತ್ರ ಪ್ರಾಣಿಗಳನ್ನ ಆದ್ರೂ ಜನಗಳು ಬರ್ತಾ ಇದ್ರೆ ಯಾಕಂದ್ರೆ ಪ್ರಾಣಿ ನೋಡಕ್ ನಮಗೆ ಸಿಗೋದಿಲ್ಲ ಎಲ್ಲ ಕಡೆ ಶಿವಲ್ಲ ಸರ್ಕಸ್ ಅಲ್ಲಿ ಮಾತ್ರ ಸಿಗ್ತಾ ಇತ್ತು ಆ ಅಲ್ಲಿ ಒಂದು ನೋಡುವಂತ ಅವಕಾಶ ಒಂದು ಇರ್ತಿತ್ತು ಆ ದೃಷ್ಟಿಯಿಂದ ಅವಾಗೆಲ್ಲ ಚೆನ್ನಾಗಿ ನಡಿತಾ ಇದ್ವು ಈಗ ಇದು ಈಗ ಅದು ಬ್ಯಾನ್ ಆ ಅದು ಆಗೋಸ್ಕರನು ಈ ಕಡೆಗೆ ಆಕರ್ಷಿತರಾಗೋದು ಕಡಿಮೆ ಆಗಿದೆ ಅಂತಾನೆ ನನ್ನ ಅನಿಸಿಕೆ

ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ